ಪುತ್ತೂರು ಮಹಾತೋಬರ ಮಾಲಿಂಗೇಶ್ವರ ದೇವರ ಆಶೀರ್ವಾದದಲ್ಲಿ ನಾವು ಯುವಗೌಡ ಸಮಾಜದ 2013ರಲ್ಲಿ ನಾನು ಅಧ್ಯಕ್ಷನಾಗಿರುವಾಗ ಯುವಗೌಡ ಸಮಾಜದ ಒಂದು ಪ್ರಾಜೆಕ್ಟಾಗಿ ನಾವೊಂದು ಒಕ್ಕಲಿಗ ಸ್ವಸಹಾಯ ಸಂಘಗಳನ್ನು ಮಾಡುವಂಥ ಆಯೋಜನೆಯನ್ನು ಮಾಡಿದೆವು. ಆಗ ಒಕ್ಕಲಿಗ ಸ್ವಸಹಾಯ ಟ್ರಸ್ಟನ್ನು ಟ್ರಸ್ಟ್ನ ಮುಖಾಂತರ ರಿಜಿಸ್ಟ್ರೇಷನ್ ಮಾಡಿ 2013ರಲ್ಲಿ ನಾವು ಇದನ್ನು ಪ್ರಾರಂಭಗೊಳಿಸಿದೆವು. ಆ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ನ ಮುಖಾಂತರ ಒಂದು ಸಂಘ, ಪ್ರಾರಂಭದ ಸಂಘ ನಮ್ಮ ಕುಲದೇವತ ಬಲ್ನಾಡಿನಿಂದ ಪ್ರಾರಂಭ ಆಗಿ ಇವತ್ತು 1050 ಸಂಘಗಳವರೆಗೆ ಬೆಳೆದು ನಿಂತಿದೆ, ಬಹು ದೊಡ್ಡದಾಗಿ ಬೆಳೆದು ನಿಂತಿದೆ. ಬಹುಶಃ ಇದು ದೇವರ ಕಾಲಭೈರವ ಮಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಬೆಳೆದು ಬಂದಿದೆ. ಸುಮಾರು 10 ವರ್ಷಗಳ ಪಯಣದಲ್ಲಿ ನಮಗೆ ಎಲ್ಲರೂ ಸಹಕಾರ ನೀಡಿದ್ದೀರಿ. ಅದೇ ರೀತಿ ದಸ ಸಂಭ್ರಮವನ್ನು ನಾವು ಈಗ ಆಚರಿಸ್ತಾ ಇದ್ದೇವೆ. ಈ ದಸ ಸಂಭ್ರಮವು ಅತ್ಯಂತ ಗೌಜಿಯಲ್ಲಿ ಮತ್ತು ಒಂದು 7,000 ಜನ ಬರುವ ನಿರೀಕ್ಷೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದರಲ್ಲಿ ಬೆಳಿಗ್ಗೆಯ ಕಾರ್ಯಕ್ರಮದ ಬಗ್ಗೆ ಎಲ್ಲ ಈಗಾಗಲೇ ನಮ್ಮ ಬಾಕಿಯವರು ತಿಳಿಸಿದ್ದಾರೆ. ನಾನು ಆ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಮಧ್ಯ ನಂತರ ಕೂಡ ನಾನು ಅವರನ್ನೆಲ್ಲ ಆಮಂತ್ರಿಸ್ತಿದ್ದೇನೆ. ಮಧ್ಯ ನಂತರ ಸುಮಾರು 68 ಗ್ರಾಮಗಳ ಒಕ್ಕೂಟಕ್ಕೆ ಕೂಡ ಅತ್ಯುತ್ತಮ ಗುಂಪುಗಳ ಪ್ರಶಸ್ತಿಯನ್ನು ನಾವು ನೀಡಲಿಕ್ಕಿದ್ದೇವೆ. ಅದಕ್ಕೆ ಬಹು ಭಾಷಾ ನಟರಾದಂತಹ ಜೈ ಬಜರಂಗಿ 2 ಎರಡರಲ್ಲಿ ಖಳನಾಯಕನಾಗಿ ಮಿಂಚಿದಂತಹ ನಮ್ಮ ಬಾಗಿನ ಬರಲಿಕ್ಕಿದ್ದಾರೆ. ಅದೇ ರೀತಿ ಅವರು ಇದೇ ಊರಿನ ಪುತ್ತೂರಿನ ಬಪ್ಪೊಳಿಗೆ ನಾರಾಯಣಗೌಡರ ಮಗರಾದಂತಹ ಪ್ರಸನ್ನ ಬಾಗಿನ ಅವರು ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ, ಅದೇ ರೀತಿ ಬಿಗ್ ಬಾಸ್ ಹಾಗೂ ಹಿರಿಯ ನಟಿಯಾದಂತಹ ಹಂಸಗೌಡ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದಲ್ಲದೆ ಬೇರೆಯವರು ಕೂಡ ಬರಲಿಕ್ಕಿದ್ದಾರೆ. ಆದರೆ ಕಾರಣಾಂತರದಿಂದ ಕೆಲವರು ಬರಲಿಕ್ಕೆ ಆಗೋದಿಲ್ಲ. ಮೊನ್ನೆ ಮನಮೋಹನ್ ಸಿಂಗ್ ತೀರಿ ಹೋದ ಕಾರಣ 29ರಲ್ಲಿ ತಾರೀಕಿಗೆ ಇದ್ದಂತಹ ಕಾರ್ಯಕ್ರಮಗಳು ಈ ಜನವರಿ 4ಕ್ಕೆ 3ಕ್ಕೆ ಎಲ್ಲ ನಡೀತಿದೆ. ಆದ ಕಾರಣ ಅದು ನಡೀಲಿಕ್ಕೆ ಕಷ್ಟ ಆಗ್ತದೆ. ಅದೇ ರೀತಿ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ಕೂಡ ಡಿ.ವಿ. ಸದಾನಂದಗೌಡರು ಹಾಗೂ ನಮ್ಮ ವಿಶೇಷವಾಗಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನಮ್ಮ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನೀವೆಲ್ಲರೂ ಪ್ರೀತಿ ಇಟ್ಟು ಈ ನಮ್ಮ ಸಮಾಜದ ಕಾರ್ಯಕ್ರಮ ಹಾಗೂ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸಾಹದಲ್ಲಿ ಭಾಗವಹಿಸಬೇಕಂತ ನಿಮ್ಮೆಲ್ಲರಲ್ಲಿ ನಾನು ಪ್ರೀತಿಪೂರ್ವಕವಾಗಿ ಕೋರಿಕೊಳ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.